ಇಟ್ಟಲ ಸೋಮನಾಥೇಶ್ವರ ದೇವರ್ನ, ಮಹಾಗಣಪತಿ ದೇವರ್ನ, ಅವೇ ರೀತಿಡ್ ಮಹಿಷಾಮರ್ದಿನಿ ತಾಯಿನ ಬ್ರಹ್ಮಕಲಶೋತ್ಸವ ಒಂದೇ ಏಪ್ರಿಲ್ ತಿಂಗಳು ದಿನಾಂಕ ಇಪ್ಪತ್ತ್ಮೂರರ್ದು ಎರಡನೇ ತಾರೀಕು ಮುಟ್ಟ ಎರಡನೇ ತಾರೀಕು ಮುಟ್ಟ ನಡತೊಂದುಂಡು. ಬೊಕ್ಕ ಅವೇ ವರ್ಷದ ಜಾತ್ರೆ ಎಂಚಿನ ಉಂಡು ಅವು ಎರಡನೇ ತಾರೀಕುರ್ದು ಏಳನೇ ತಾರೀಕು ಮುಟ್ಟ ನಡತೊಂದುಂಡು. ಈ ಕಾರ್ಯಕ್ರಮ ಮಾತೆರ್ನಲ ಸಹಕಾರ ಬೋಡು ಅಂದ್ ಕೇನೊಂದುಲ್ಲೆ. ದಾಯೆ ಪಂಡ ಇತ್ತೆ ದೇವಸ್ಥಾನದ ಜೀರ್ಣೋದ್ಧಾರ ಎಂಚಿನ ಆತುಂಡು ಒಂದು ಧರ್ಮೋತ್ಥಾನ ಟ್ರಸ್ಟ್ ಬೊಕ್ಕ ಆ ಇಡೀ ಗ್ರಾಮದ ಆ ಇಡೀ ಊರು ಮಾತ ಭಕ್ತೆರ್ನ ಶ್ರದ್ಧೆ ಪ್ರೀತಿ ಬೊಕ್ಕ ಸಹಕಾರ ಇತ್ನ ಹಿಡ್ದಾತ್ರ ಇನಿ ಆ ದೇವಸ್ಥಾನ ಆತ್ ಪೊರ್ಲುಡು ಬೇಲೆ ಮುಗಿತು ಬ್ರಹ್ಮಕಲಶಗ್ ತಯಾರಾತುಂಡು. ಬಾರಿ ವಿಶೇಷ ದಾಯದ ಪಂಡ ಇಡೀ ಊರ್ದ ಭಕ್ತೆರು, ಗ್ರಾಮದ ಭಕ್ತೆರು, ಮಾತ ಆ ಕ್ಷೇತ್ರದ ಭಕ್ತೆರು ದಿನೋಲ ಬತ್ತದು ದೇವರಿಗೆ ಸೇವೆ ಮಲ್ತದು ಆ ಪುಣ್ಯ ಸಂಪಾದನೆ ಮಲ್ತೊಂದುಲ್ಲೆರ್. ಇತ್ತೆ ಕಡೆತ ಬ್ರಹ್ಮಕಲಶದ ಕೆಲಸ ಆವರ ಉಂಡು. ಉಂದೆಕ್ಲ ಮಾತ ಊರ್ದ ಎಂಚ ನಮನ ಇಲ್ಲಡ್ ಒಂಜಿ ಪರ್ಬ ಇತ್ತಂಡ ಮಾತೆರ್ಲ ಎಂಕುಲು ಇಲ್ಲಡೆ ಬತ್ತದು ಸೇರುವ ಅಂಚ ಬ್ರಹ್ಮಕಲಶ ಪಂಡ ಇಡೀ ಗ್ರಾಮಗ್ ಸಂಬಂಧಪಟ್ಟದ್ನ ಮಾತೆರ್ಲ ಬೇತೆ ಬೇತೆ ಕಡೆ ಇತ್ನಕುಲು ಊರುಗು ಬತ್ತದು ಈ ಕಾರ್ಯಕ್ರಮಡ್ ಭಾಗವಹಿಸಾವೊಡು ಅಂದಕೇನೊಂದುಲ್ಲೆ. ಮಾತೆರ್ನಲ ಸಹಕಾರ ಈ ಕೆಲ್ಸಡ್ ನಿರಂತರವಾದಿಪ್ಪಡು. ಈ ಇಡೀ ನಮನ ಕಾರ್ಯಕ್ರಮ ಎಂಚಿನ ಉಂಡು ನೇನು ಯಶಸ್ವಿ ಮಲ್ತು ಕೊರೊಡು ಅಂದು ಮಾತೆರ್ಡಲ ಕೇನೊಂದುಲ್ಲೆ.
ಉತ್ಸವ ಉತ್ಸವ ಇಟಲಾದ ಉತ್ಸವ ಸೋಮನಾಥ ದೇವರೆಗು ಬ್ರಹ್ಮ ಕಲಶದುತ್ಸವ.